ಜಿಲ್ಲೆಯ ಜನರ ಗಮನಕ್ಕಿರ್ಲಿ, ಈ ಒಂದು ವಿಮಾನಯಾನ ಪ್ರಾರಂಭ ಮರು ಪ್ರಾರಂಭ ಮಾಡೋದು ಅಷ್ಟೊಂದು ಸುಲಭದ ಕೆಲಸ ಆಗಿರಲಿಲ್ಲ, ಅಷ್ಟೊಂದು ಸುಲಭದ ಕೆಲಸ ಆಗಿರಲಿಲ್ಲ. ಸಂಸದ ಸಾಗರ್ ಖಂಡ್ರೆ ಕೇಂದ್ರದವರ ಮನವೊಲಿಸ್ತಾರೆ, ಆದ್ರೆ ಅಲ್ಲಿ ಎಲ್ಲಿಯೂ ಕೂಡ ಅವರಿಗೆ ತಕ್ಕ ಮಟ್ಟಿಗೆ ಪ್ರತಿಕ್ರಿಯೆ ಸಿಗಲ್ಲ. ಉಡಾನ್ ಯೋಜನೆಯನ್ನ ತರಬೇಕಂತ ಅವರು ಕೂಡ ಪ್ರಯತ್ನ ಪಟ್ಟರು, ಆದ್ರೆ ಆ ಮಟ್ಟಿಗೆ ಅವರಿಗೆ ಯಶಸ್ವಿ ಸಿಗ್ಲಿಲ್ಲ ಸಾಗರ್ ಖಂಡ್ರೆ. ಆದ್ರೆ ಸಾಗರ್ ಖಂಡ್ರೆ ಮತ್ತು ಈಶ್ವರ್ ಖಂಡ್ರೆ ಅಷ್ಟಕ್ಕೆ ಮಾತ್ರ ಇಲ್ಲ, ಅವು ಕೇಂದ್ರದವ್ರು ಮಾಡಿಲ್ಲ ಅಂದ್ರೆ ನಾವು ಸುಮ್ಮನೆ ಇರಬಾರ್ದು ಅಂತ ರಾಜ್ಯದವರ ಬೆಂಬಿಡ, ರಾಜ್ಯದ ನಾಯಕರನ್ನ ಬೆಂಬಿಡದೆ ಅಲ್ಲಿ ಅವರು ಕೂಡ ಕೆಲಸವನ್ನ ಸ್ಟಾರ್ಟ್ ಮಾಡ್ತಾರೆ. ಸಿದ್ದರಾಮಯ್ಯನವರ ಹತ್ರ ಹೋಗ್ತಾರೆ ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ರ ಮನವನ್ನ ಒಲಿಸ್ತಾರೆ. ಆವಾಗ ವಿಮಾನ ಸೇವೆ ಪ್ರಾರಂಭ ಮಾಡಲಿಕ್ಕೆ ಮೂಲ ಸೌಕರ್ಯ ಅಭಿವೃದ್ಧಿ ಮತ್ತು ಬಂದರು ಮತ್ತು ಒಳನಾಡು ಸಾರಿಗೆ ಇಲಾಖೆಯಿಂದ ಹದಿಮೂರು ಪಾಯಿಂಟ್ ನಲವತ್ತೆಂಟು ಕೋಟಿ ಅನುದಾನಕ್ಕೆ ಅನುಮೋದನೆಯನ್ನು ತರ್ತಾರೆ. ಇದು ಅಲ್ಲದೆ ಸಚಿವ ಸಂಪುಟದಲ್ಲಿ ಕೂಡ ಅನುಮೋದನೆಯನ್ನ ತರ್ತಾರೆ. ಕೆಲವೊಂದು ಟ್ಯಾಕ್ಸ್ಗಳ ಮೇಲೆ ಡಿಡಕ್ಷನ್ ಅನ್ನ ಮಾಡಿಸ್ಕೊಂತಾರೆ. ಆವಾಗ ಇಲಾಖೆಯೇ ಮೂವತ್ತರಷ್ಟು ಹಾಗೂ ಶೇಕಡ ಎಪ್ಪತ್ತರಷ್ಟು ಸಹಾಯಧನವನ್ನ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಭರಿಸಲು ನಿರ್ಧರಿಸ್ತಾರೆ. ಆವಾಗ ಈ ವಿಮಾನಯಾನ ಪ್ರಾರಂಭ ಆಗುತ್ತೆ. ನಾವು ಅಂದ್ಕೊಂಡಷ್ಟು ಸುಲಭದ ಮಟ್ಟಿಗೆ ಈಶ್ವರ್ ಖಂಡ್ರೆ ಫೋನ್ ಮುಖಾಂತರ ಮಾಡಿದ ಕೆಲಸಗಳಲ್ಲ, ಸಂಸದ ಸಾಗರ್ ಖಂಡ್ರೆ ದೆಹಲಿಗೆ ಹೋಗಿ ಮಾಡಿ ಕೆಲಸದಲ್ಲ, ಮಾಡಿ ಮಾಡಿದಂಥ ಕೆಲಸಗಳಲ್ಲ. ಇದರ ಹಿಂದೆ ಇರುವಂತಹ ಪರಿಶ್ರಮ ಬಹಳ ದೊಡ್ಡದು.